ನಾನು ಮೂವತ್ತೆರಡು ವರ್ಷದಿಂದ ಪೊಲೀಸ್ ಇಲಾಖೆಯಲ್ಲಿದ್ದನು. ನಮ್ಮ ಟೈಮಲ್ಲಿ ನಾವು ಜಿಲ್ಲಾ ಎಸ್ ಪಿ ಇರುವಾಗ ಸಬ್ ಇನ್ಸ್ಪೆಕ್ಟರ್ ವರ್ಗಾವಣೆ ಎಲ್ಲೆಲ್ಲಿ ಅವಶ್ಯಕತೆ ಇದೆ, ಎಲ್ಲೆಲ್ಲಿ ಯೋಗ್ಯತೆ ಇದೆ, ಅದ್ರ ಪ್ರಕಾರ ನಾವೇ ನಾನೇ ಪೋಸ್ಟ್ ಮಾಡಿದ್ದೇನೆ. ಕೊಡಗು ಜಿಲ್ಲಾ ಎಸ್ ಪಿ ಇರುವಾಗ ಮತ್ತೆ ಬೆಂಗಳೂರು ಗ್ರಾಮಾಂತರ ಎಸ್ ಪಿ ಇರುವಾಗ. ತದನಂತರ ಫೋನ್ ಮಾಡಿ ರಿಕ್ವೆಸ್ಟ್ ಮಾಡೋರು ಶಾಸಕರುಗಳೆಲ್ಲ ಇದು ಮಾಡಿ. ತದನಂತರ ರೈಟಿಂಗ್ ಅಲ್ಲಿ ಒಂದು ರಿಕ್ವೆಸ್ಟ್. ಇವತ್ತಿನ ದಿನ ವ್ಯಾಪಾರ ಏನಾಗ್ಬಿಟ್ಟ ಕೊಂಡ್ಕೊಳ್ಳೋಕೆ ಶುರು ಮಾಡಿಬಿಟ್ಟಿದಾರಲ್ಲ. ಸೊ ಅದಕ್ಕೆ ನೇರ ಕಾರಣ ಓನ್ಲಿ ಮೇಲ್ಗಡೆಯಿಂದಾನೇ ಅವ್ರು ಕಂಟ್ರೋಲ್ ಮಾಡಬಹುದು ಹೊರತು ಮಧ್ಯದಲ್ಲಿ ಯಾರಿಗೂ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ನಮ್ಮ ಜ ಚಲೋ ಚಲವಾದಿ ಸಾಹೇಬ್ರು ನಮಗೆ ಹೇಳ್ದಂಗೆ ಇಲ್ಲಿಗೆ ರೂಟ್ ಕಾಸ್ ಇರೋದಲ್ಲಿ ಈ ಸಣ್ಣ ಪುಟ್ಟ ಇವ್ರಿಗೆಲ್ಲ ಕಂಟ್ರೋಲ್ ಮಾಡಿಲ್ಲ. ಯಾಕಂದ್ರೆ ಇಲ್ಲಿ ಬೇರೆ ಡೆವಲಪ್ಮೆಂಟ್ಗೆ ಅವಕಾಶ ಇಲ್ಲ. ಮತ್ತೆ ನೀವು ಮುಂಚೆಯಿಂದ ನೋಡಿ, ಸಮವಸ್ತ್ರಧಾರಿಯವನು ರಕ್ಷಕ ಇರೋನ ಬೇಗ ಭಕ್ಷಕ ಆಗೋಗ್ಬಿಟ್ಟಿದ್ದಾನೆ ಈಗ. ಯಾಕೆಂದ್ರೆ ಅವನ ಹತ್ರ ಕಾಂಟ್ರಾಕ್ಟ್ ಇಲ್ಲ, ಅವನಿಗೆ ಗ್ರಾಂಟ್ ಏನ್ ಬರಲ್ಲ. ಅವನಿಂದ ದುಡ್ಡು ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷ ಕಳ್ಕೊಂಡ್ರೆ ಅವ್ನು ಚಾರ್ಟ್ ಹಾಕ್ತಾರೆ, ಮುನ್ನೂರ ಅರವತ್ತೈದು ದಿನ ನನಗೆ ದಿನಕ್ಕೆ ಇಷ್ಟು ಬಂದ್ಬಿಡ್ಬೇಕು ಅಂತ. ಅವನು ತಮ್ಮ ಎ ಎಸ್ ಐಗೆ ಹೆಡ್ ಕಾನ್ಸ್ಟೇಬಲ್, ನೋಡಪ್ಪ ಅದು ಏನು ಮಾಡ್ತೀವಿ ನಂಗೆ ಗೊತ್ತಿಲ್ಲ, ನನಗೆ ಇಷ್ಟು ದುಡ್ಡು ಬಂದ್ಬಿಡ್ಬೇಕು, ಇಲ್ಲದ್ರೆ ನಾನು ನಿನಗೆ ಬಂದು ಬೆನ್ನತ್ತಿ ನಾನು ನಿನ್ಗೆ ತೊಂದರೆ ಕೊಡ್ತೀನಿ ಅಂತ. ಅಂತ ಲೆವೆಲಲ್ಲಿ ಈ ಸಿಸ್ಟಮ್ ಅಷ್ಟು ಸ್ಟ್ರೆಸ್ ಅಲ್ಲಿ ಕೆಲಸ ಮಾಡ್ತಾ ಇದೆ. ಇವತ್ತು ಪಾಪ ಪರಶುರಾಮ್ ಇವತ್ತು ಜೀವ ಜೀವ ಕೊಟ್ಟು ಎಲ್ಲ ಜೀವ ತ್ಯಾಗ
ದಿನದ ವಸೂಲಿನ ತಿಂಗಳದ ವಸೂಲಿನ ಸರ್?
ಇದು ಡೈಲಿ, ಇದು ನಾಟ್ ನೀವು ಮಂತ್ಲಿ ಅನ್ಕೊಂಡಿದ್ದೀರಾ, ಇಯರ್ಲಿ ಅನ್ಕೊಂಡಿದ್ದೀರಾ. ಇಯರ್ಲಿ ಹೋಗೋದು ಶಾಸಕರಿಗೆ. ಇದು ಡೈಲಿ ಕಲೆಕ್ಷನ್ ಆಗಿ ಇಷ್ಟು ದುಡ್ಡು ಬಂದಿಲ್ಲ ಅಂದ್ರೆ ಅವ್ರಿಗೆ ಟೆನ್ಷನ್. ಬೆಂಗಳೂರು ಸಿಟಿಲೇ ನಾನು ನೋಡ್ತೀನಲ್ಲ, ಕೆಲವು ಎ ಸಿ ಪಿಗಳಿಗೆ ಸಾಯಂಕಾಲ ಆಗುವಷ್ಟರಲ್ಲಿ ಒಂದ್ ಲಕ್ಷ ಎರಡು ಲಕ್ಷ ಬಂದಿಲ್ಲ ಅಂದ್ರೆ ವಿಲಿ ವಿಲಿ ಹೋಗ್ಬಿಡ್ತಾರೆ. ರಾತ್ರಿ ತನಕ ನಮ್ಗೆ ದುಡ್ಡು ಬರಲೇಬೇಕು ಅಂತ ಅವ್ರಿಗೆ ಡೀಲ್ ಒಳಗೆ. ಇಲ್ಲ ಆದ್ರೆ ಅಟ್ಲೀಸ್ಟ್ ಲ್ಯಾಕ್ಸ್ ಟುಗೆದರ್ ಇದೆ ಮೇಲ್ಗಡೆ. It is possible ಆಗ್ತಾ ಇದಲ್ರಿ. ನಾನಿರುವಾಗನೂ ಇತ್ತು, ಹಿಂದೆನೂ ಇತ್ತು, ಇನ್ನು ಈಗ ಇನ್ನೂ ಜಾಸ್ತಿನೇ ಇದೆ. ಇದು ಯಾರ ಹತ್ರ ಫೈಟ್ ಮಾಡ್ತೀರಿ ನೀವು? ನಾನು ಹೇಳ್ತಾ ಇದ್ದೀನಲ್ಲ, see it is a given fact. But ಏನಂದ್ರೆ ಯಾವಾಗ ಸಮಸ್ಯೆ ಬರುತ್ತಂದ್ರೆ ಅಪಘಾತ ಆಗತ್ತಲ್ಲ, ಆವಾಗ ಎಲ್ಲರೂ ನಾಳೆ ನಾಳೆ ಇದೇ ಪ್ರಶ್ನೆಗಳು ನೀವೇ ಕೇಳ್ತೀರಿ, ಇದೇ ಪ್ರಶ್ನೆ ನೀವೇ ಕೇಳಲ್ಲ ನಾಳೆ.
ನಿಮ್ಮ ವಾಹನಗಳಿಗೆ ಪೆಟ್ರೋಲ್ ತುಂಬಿ ಬೇಜಾರಾಗಿದ್ಯಾ? ಕಡಿಮೆ ಮೈಲೇಜ್ ಕೊಡ್ತಿದ್ಯಾ? ಲೀಟರ್ಗೆ ಹದಿನೈದರಿಂದ ಇಪ್ಪತ್ತು ಅಷ್ಟೇ ಮೈಲೇಜ್ ನೀಡ್ತಿದ್ಯಾ? Don't worry, ನಿಮಗಾಗಿ ಮುಧೋಳದಲ್ಲಿ ಕೆಜಿಎನ್ ಆಟೋ ಗ್ಯಾಸ್ ಆರಂಭವಾಗಿದೆ. ಕಡಿಮೆ ದರದಲ್ಲಿ ನಿಮ್ಮ ಯಾವುದೇ ಪೆಟ್ರೋಲ್ ಕಾರುಗಳಿದ್ರೂ ಸಿಎನ್ಜಿ ಗ್ಯಾಸ್ ವಿತ್ ಫಿಟ್ಟಿಂಗ್ ಮಾಡಿಕೊಡಲಾಗುವುದು. ಕೇವಲ ಒಂದು ಬಟನ್ನಲ್ಲಿ ಪೆಟ್ರೋಲ್ ಟು ಸಿಎನ್ಜಿಗೆ ಬದಲಾಗಿ ಮೂವತ್ತರಿಂದ ಮೂವತ್ತೈದು ಮೈಲೇಜ್ ಪಡೆಯಿರಿ. ಒಂದು ವರ್ಷದ ವಾರಂಟಿ ನಾವು ಕೊಡ್ತೇವೆ. ಡೀಸೆಲ್ ಮತ್ತು ಪೆಟ್ರೋಲ್ ಸಿಎನ್ಜಿ ವಾಹನಗಳನ್ನ ರಿಪೇರಿ ನಮ್ಮಲ್ಲಿ ಮಾಡಿಕೊಡ್ತೇವೆ. ಸಿಎನ್ಜಿ ಕಿಟ್ ಫಿಟ್ ಮಾಡಿಸಿ ಹೆಚ್ಚಿನ ಮೈಲೇಜ್ ಹೊಂದಲು ಈಗಲೇ ಸಂಪರ್ಕಿಸಿ. ಆರ್ಟಿಒದಿಂದ ಮಾನ್ಯತೆ ಪಡೆದಿರುವ K G N authorised dealers in auto C N G kits and all spare. Syed Sab ದರ್ಗಾ ಹತ್ತಿರ, ಮಂಟೂರ್ ರಸ್ತೆ, ಮುಧೋಳ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.